ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ನಿರುದ್ಯೋಗ ಸಮಸ್ಯೆ ನಿವಾರಣೆಗಾಗಿ ವಿಶೇಷ ಆರ್ಥಿಕ ವಲಯ ಎಸ್ಇಝೆಡ್ ಸ್ಥಾಪಿಸುವಂತೆ ಬೀದರ್ ಶಾಸಕರು ಕೇಂದ್ರ ಸಚಿವರಿಗೆ ಮನವಿ. ಮಹಾಕುಂಭಮೇಳ ಜಗತ್ತೇ ಕಂಡು ಕೆಳರಿಯದ ಮುನ್ನೂರು ಕಿಲೋಮೀಟರ್ ಟ್ರಾಫಿಕ್ ಜಾಮ್. ಎಐ ಯುಗ ನಮ್ಮನ್ನು ಆವರಿಸಿಕೊಳ್ಳುವ ದಿನ ದೂರವಿಲ್ಲ, ಪ್ಯಾರಿಸ್ನಲ್ಲಿ ಪ್ರಧಾನಿ ಮೋದಿ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆಗಾಗಿ ಜಿಲ್ಲೆಯಲ್ಲಿ ವಿಶೇಷ ಆರ್ಥಿಕ ವಲಯ ಎಸ್ಇಝೆಡ್ ಸ್ಥಾಪಿಸುವಂತೆ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಬಸವಕಲ್ಯಾಣ ಶಾಸಕರಾದ ಶರಣು ಸಲಗರ್, ಹುಮ್ನಾಬಾದ್ ಶಾಸಕರಾದ ಸಿದ್ದು ಪಾಟೀಲ್ ಅವರು ಕೇಂದ್ರ ಸಚಿವರಿಗೆ ಮನವಿ ಸಲ್ಲಿಸಿದರು. ನವದೆಹಲಿಯಲ್ಲಿ ಕೇಂದ್ರದ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಖಾತೆ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಶಾಸಕರು ಭೇಟಿಯಾಗಿ ಮನವಿ ಸಲ್ಲಿಸಿ ಚರ್ಚಿಸಿದರು. ಬೀದರ್ ಜಿಲ್ಲೆಯ ಬೀದರ್ ದಕ್ಷಿಣ ಕ್ಷೇತ್ರ, ಬಸವಕಲ್ಯಾಣ ಕ್ಷೇತ್ರ, ಹುಮ್ನಾಬಾದ್ ಕ್ಷೇತ್ರದಲ್ಲಿ ವಿಶಾಲವಾದ ಕೈಗಾರಿಕಾ ಪ್ರದೇಶ ಹೊಂದಿದೆ ಹಾಗೂ ವ್ಯಾಪಾರಸ್ಥರ ವಹಿವಾಟಿಗಾಗಿ ಮೂಲಸೌಕರ್ಯ ಅಭಿವೃದ್ಧಿ, ಬೀದರ್ ಬೆಂಗಳೂರು ನಡುವೆ ವಿಮಾನಯಾನ ಸೇವೆ, ರೈಲ್ವೆ ವ್ಯವಸ್ಥೆ, ಬಸ್ ವ್ಯವಸ್ಥೆ ಸಹ ಇದೆ. ಹೀಗಾಗಿ ಸ್ಪೆಷಲ್ ಮೂಲಸೌಕರ್ಯ ಅಭಿವೃದ್ಧಿ, ಬೀದರ್ ಬೆಂಗಳೂರು ನಡುವೆ ವಿಮಾನಯಾನ ಸೇವೆ, ರೈಲ್ವೆ ವ್ಯವಸ್ಥೆ, ಬಸ್ ವ್ಯವಸ್ಥೆ ಸಹ ಇದೆ. ಹೀಗಾಗಿ ಸ್ಪೆಷಲ್ ಎಕನಾಮಿಕ್ ಝೋನ್ ಎಸ್ಇಝೆಡ್ ವಿಶೇಷ ಆರ್ಥಿಕ ವಲಯ ಸ್ಥಾಪಿಸಿದಲ್ಲಿ ಹೂಡಿಕೆದಾರರಲ್ಲಿ ವಿಶ್ವಾಸ ಮೂಡಿಸಿದರೆ, ಹೆಚ್ಚಿನ ಉದ್ಯೋಗ ಸೃಷ್ಟಿಸಿದರೆ, ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡಿ ವಲಸೆ ಹೋಗುವ ಪರಿಸ್ಥಿತಿ ನಿವಾರಣೆಯಾಗುತ್ತದೆ ಎಂದು ತಿಳಿಸಿದರು. ಕಣ್ಣು ಹಾಯಿಸಿದಲ್ಲೆಲ್ಲ ಜನ, ವಾಹನಗಳು ಕಿಲೋಮೀಟರ್ ಗಟ್ಟಲೆ ನಡೆದು ಪುಣ್ಯ ಸ್ನಾನ ಮಾಡುವ ಅನಿವಾರ್ಯತೆ ಪೊಲೀಸ್ ಮತ್ತು ಅಧಿಕಾರಿಗಳಿಗೆ ಹಿರಿಯ ನಾಗರಿಕರು, ಮಕ್ಕಳು, ಮಹಿಳೆಯರು ಎನ್ನುವ ಯಾವ ಕಾಳಜಿ ತೋರಿಸಲಾಗದ ಅಸಹಾಯಕತೆ ಇದು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದ ವಾಸ್ತವತೆ. ವಿಶ್ವದ ಅತಿದೊಡ್ಡ ಧಾರ್ಮಿಕ ಹಬ್ಬದಲ್ಲಿ ಪಾಲ್ಗೊಳ್ಳಲು ಜನರು ತೋರುತ್ತಿರುವ ಆಸಕ್ತಿ ನಿಜಕ್ಕೂ ಅಚ್ಚರಿಯನ್ನು ತರುವಂತದ್ದು. ಕೋಟ್ಯಾಂತರ ಜನರು ಇದುವರೆಗೆ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಸೋಮವಾರದಿಂದ ಬುಧವಾರದವರೆಗೆ ಜನದಟ್ಟಣೆ ಕಮ್ಮಿಯಾದರೂ ನಂತರದ ದಿನಗಳಲ್ಲಿ ಅದೆಲ್ಲಿಂದ ಜನ ಬರುತ್ತಾರೋ ಎನ್ನುವ ಆಶ್ಚರ್ಯ ಸ್ಥಳೀಯರಿಗೂ ಕೂಡ. ಮೌನಿ ಅಮಾವಾಸ್ಯೆಯ ದಿನದಂದು ನಡೆದ ಕಾಲ್ತುಳಿತದ ಘಟನೆಯ ನಂತರ ಮಹಾಕುಂಭದ ಆಯೋಜಕರು ವಿಶೇಷ ಕಾಳಜಿಯನ್ನು ವಹಿಸಿ ಏನೋ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆಯನ್ನು ವಹಿಸುತ್ತಿದ್ದಾರೆ. ಇದು ಕೆಲವೊಮ್ಮೆ ಬೇರೊಂದು ತೊಂದರೆಗೂ ಕಾರಣವಾಗುತ್ತಿದೆ. ಇದರಲ್ಲಿ ಒಂದು ಮಿತಿ ಮೀರಿದ ಟ್ರಾಫಿಕ್ ಜಾಮ್. ಹೌದು, ಇಡೀ ಜಗತ್ತೇ ಅಪರೂಪ ಎನ್ನುವಂತೆ ವಿದ್ಯಮಾನಗಳಿಗೆ ಪ್ರಯಾಗ್ರಾಜ್ ಸಾಕ್ಷಿಯಾಗುತ್ತಿದೆ. ಕನಿಷ್ಠ ಎರಡ್ನೂರು ಮುನ್ನೂರು ಕಿಲೋಮೀಟರ್ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಪ್ರವಾಸಿಗರು ಹೈರಾಣರಾಗುತ್ತಿದ್ದಾರೆ. ಪ್ರತ್ಯಕ್ಷದರ್ಶಿಗಳು ಮತ್ತು ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡು ಕಷ್ಟಪಟ್ಟವರ ಪ್ರಕಾರ ಸ್ಥಳೀಯ ಪೊಲೀಸರು ಇದನ್ನು ಸರಿಯಾಗಿ ನಿಭಾಯಿಸದೇ ಇದ್ದದ್ದೇ ಇದಕ್ಕೆ ಕಾರಣವಾಗಿದೆ.
ಜಗತ್ತು ಈಗ ಎಐ ಯುಗದ ಆರಂಭವನ್ನು ಗುರುತಿಸಿದ್ದು, ಎಐ ತಂತ್ರಜ್ಞಾನವು ಜಾಗತಿಕ ಆರ್ಥಿಕತೆ ಮತ್ತು ಜಾಗತಿಕ ಸಮಾಜವನ್ನು ಬದಲಾಯಿಸುವುದು ಖಚಿತ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದಾರೆ. ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ನಲ್ಲಿ ನಡೆದ ಎಐ ಶೃಂಗಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎಐ ಶೃಂಗಸಭೆಯ ಸಹ ಅಧ್ಯಕ್ಷತೆ ವಹಿಸಲು ತಮ್ಮನ್ನು ಆಹ್ವಾನಿಸಿದ ಫ್ರಾನ್ಸ್ ಅಧ್ಯಕ್ಷ ಇಮಾನುಯೆಲ್ ಮ್ಯಾಕ್ರನ್ಗೆ ಧನ್ಯವಾದ ಅರ್ಪಿಸಿದರು. ಭಾರತವು ಕಡಿಮೆ ವೆಚ್ಚದಲ್ಲಿ ನೂರ ನಲವತ್ತು ಕೋಟಿಗೂ ಹೆಚ್ಚು ಜನರಿಗೆ ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯವನ್ನು ಯಶಸ್ವಿಯಾಗಿ ನಿರ್ಮಿಸಿದೆ. ಭಾರತದ ಎಐ ಪ್ರತಿಭೆಯು ಡೇಟಾ ಸಂಗ್ರಹಣೆ, ಮಾಹಿತಿ ಗೌಪ್ಯತೆ ಕಾನೂನುಗಳು ಮತ್ತು ತಂತ್ರಜ್ಞಾನದ ಬಗ್ಗೆ ಕೇಂದ್ರೀಕೃತವಾಗಿದೆ ಎಂದು ಪ್ರಧಾನಿ ಮೋದಿ ಹೇಳಿದರು.
सबसे ज्यादा खुशी है जो आप हमारे सिख गुरुओं के जन्मदिन मना रहे हो, साहबजादों के जन्मदिन मना रहे हो। पहला प्रधानमंत्री देश का हुआ जो सब धर्मों की बात करता है।
મોદી અમારું માન છે, એનું અભિમાન છે. મોદી અમારું માન છે, એનું અભિમાન છે.
Excellencies, friends, let me begin with a simple experiment. If you upload your medical report to an A I app, it can explain in simple language, free of any jargon, what it means for your health. But if you ask the same app to draw an image of someone writing with their left hand, the app will most likely draw someone writing with the right hand. Because that is what the training data is dominated by. It shows that while the positive potential of A I is absolutely amazing, there are many biases that we need to think carefully about. That is why I am grateful to my friend, President Macron, for hosting this summit and for inviting me to co-chair it. Friends, A I is already reshaping our polity, our economy, our security, and even our society.
A I is writing the code for humanity. A I is writing the code for humanity in this century. But it is very different from other technology milestones in human history. A I is developing at an unprecedented scale and speed, and being adopted and deployed even faster. There is also a deep interdependence across borders. Therefore, there is a need for collective global efforts to establish governance and standards that uphold our shared values, address risks, and build trust. But governance is not just about managing risks and rivalries. It is also about promoting innovation and deploying it for the global good. So, we must think deeply and discuss openly about innovation and governance. Governance is also about ensuring access to all, especially in the global south. It is where the capabilities are most lacking, be it compute, power, talent, data, or the financial resources. Friends, A I can help transform millions of lives by improving health, education, agriculture, and so much more.
T Narasipura ತಾಲೂಕಿನ ಕಟ್ಟಡ ಕಾರ್ಮಿಕರಿಗೆ ಭಾರತ ಮಾತಾ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಪಟ್ಟಣದ ಹೆಳವರ ಹುಂಡಿ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಬಾಸ್ಲಾಂ ಮಲ್ಟಿ ಹಾಸ್ಪಿಟಲ್ ಬೆಂಗಳೂರು ಉಚಿತ ತಪಾಸಣೆ ಶಿಬಿರ ಉದ್ಘಾಟಿಸಿ ತಾಲೂಕು ಕಟ್ಟಡ ಕಾರ್ಮಿಕರ ಸಂಘದ ಎಲೆ ಅಧ್ಯಕ್ಷ ರಾಜೇಶ್ ಮಾತನಾಡಿದರು.
ತಾಲೂಕಿನಾದ್ಯಂತ ಹಲವು ಕಟ್ಟಡ ಕಾರ್ಮಿಕರು ಆರೋಗ್ಯದ ಹಿತದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ತಾಲೂಕಿನ ಎಲ್ಲ ಕಟ್ಟಡ ಕಾರ್ಮಿಕರು ಶಿಬಿರವನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ಮನವಿ ಮಾಡಿದರು. ರಕ್ತದೊತ್ತಡ, ಸಕ್ಕರೆ ಕಾಯಿಲೆ, ಹೃದಯ ಸಂಬಂಧಿ ಕಾಯಿಲೆ, ಕಿಡ್ನಿ ತೊಂದರೆ, ಕಣ್ಣಿನ ತೊಂದರೆ ಇವುಗಳಿಗೆ ಸಂಬಂಧಿಸಿದಂತೆ ನುರಿತ ವೈದ್ಯರು ಶಿಬಿರಾರ್ಥಿಗಳನ್ನು ಪರಿಶೀಲಿಸಿ ಉಚಿತ ಚಿಕಿತ್ಸೆ ನೀಡಿದರು. ನಂತರ ಮಾತನಾಡಿದ ಕಾರ್ಮಿಕ ನಿರೀಕ್ಷಕ ಮಂಜುನಾಥ್ ಎನ್, ಭಾರತ್ ಮಾತಾ ಕಟ್ಟಡ ಕಾರ್ಮಿಕರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ಷಣಾ ಕಿಟ್ಟು ನೀಡುತ್ತಿದ್ದು, ತಾಲೂಕಿನ ಎಲ್ಲ ಕಟ್ಟಡ ಕಾರ್ಮಿಕರು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಸಂಘದಿಂದ ಎರಡ್ನೂರು ಕಟ್ಟಡ ಕಾರ್ಮಿಕರು ಮತ್ತು ಕುಟುಂಬ ವರ್ಗದವರಿಗೆ ಆರೋಗ್ಯ ತಪಾಸಣೆ ಹಿರಿಯ ಸಂದರ್ಭದಲ್ಲಿ ಸದಾನಂದ ಬಿಇಒ ಕಾರ್ಮಿಕ ನಿರೀಕ್ಷಕರು ಕಚೇರಿ ಟಿ ನರಸೀಪುರ್, ಸಿದ್ದರಾಜು ಭಾರತ್ ಮಾತಾ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರು ರಾಘವೇಂದ್ರ ವೈದ್ಯಕೀಯ ತಪಾಸಣಾ ಮುಖ್ಯಸ್ಥರು ಮೈಸೂರು ಮಾದೇಶ್ ಮೋಹನ್ ಮತ್ತಿತರರು ಉಪಸ್ಥಿತರಿದ್ದರು.
ಆ, ಕ- ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಇವತ್ತು ನಮ್ಮ ಯಳವರುಂಡಿ ಗ್ರಾಮದಲ್ಲಿ, ಟಿ ನರಸೀಪುರ ಯಳವರುಂಡಿ ಗ್ರಾಮದಲ್ಲಿ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ದಾರೆ. ಹಾಗೂ ಆ, ಕಾರ್ಮಿಕರಿಗೆ ಸೇಫ್ಟಿ ಕಿಟ್ಟನ್ನು ವಿತರಿಸಲಾಗುತ್ತದೆ. ಹಾಗೂ ಈ ಸೇವೆಯಿಂದ ಸಾ- ಸಾವಿರಾರು ಜನಕ್ಕೆ ಹೆಲ್ಪ್ ಆಗ್ತಾಯಿದೆ. ಕೆಲವರು ಪಿಂಚಣಿ ಸೌಲಭ್ಯ, ಲ್ಯಾಪ್ಟಾಪ್ ಸೌಲಭ್ಯ ಮತ್ತು ಅವ್ರ ಮಕ್ಕಳಿಗೆ ಲ್ಯಾಪ್ಟಾಪ್ ಸೌಲಭ್ಯ, ಇದ್ರ ಸೌಲಭ್ಯ ಆ, ಎಲ್ಲ ಆಗ್ತಾ ಎಲ್ಲ ಕೊಡ್ತಾ ಇದ್ದಾರೆ. ಈ ಬೆ- ಬೆಂಗಳೂರು ಬ್ಲಾಸಮ್ಮ ಹಾಸ್ಪಿಟ್ಲ್ ಅವ್ರ ಕಡೆಯಿಂದ ಆರೋಗ್ಯ ತಪಾಸಣೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಇದೆಲ್ಲ ಒಳ್ಳೆ ಥರ ಜನ ಎಲ್ಲ ಇದನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಎಲ್ಲ ಇದು ಮಾಡ್ಕೊ ಹೋಗಿ ಅಂತ ಕೇಳ್ಕೊತೀವಿ.
ಕಾರ್ಮಿಕರು ಸುಮಾರು ಎಂಟುನೂರು ಜನ ಮೇಲೆ ಕಟ್ಟಡ ಕಾರ್ಮಿಕರು ಹಾಗೂ ಮತ್ತೆ ಅವರ ಫ್ಯಾಮಿಲಿ ಸೇರಿದ್ರೆ ಇವತ್ತು ಒಂದು ಒಂದೂವರೆ ಸಾವಿರ ಜನ ಎಲ್ಲರಿಗೂ ಹೆಲ್ತ್ ಚೆಕಪ್ ಇದೆ. ಹಂಗೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಒಂದು ಸೇಫ್ಟಿ ಬೆಲ್ಟ್ ಥರ ಇದು ಕೊಡ್ತಾ ಇದ್ದೀವಿ, ಒಂದು ಸೇಫ್ಟಿ ಕಿಟ್ನ. ಅದರಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಾರ್ಮಿಕರಿಗೆ ಏನು ಕೊರತೆ ಇದೆ ಅದನ್ನು ನಾವು ಸ್ವಲ್ಪ ಸರ್ಕಾರಕ್ಕೆ ಪ್ರೋ ಇದು ಕೊಟ್ಟು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡೋದ್ ಮಟ್ಟಿಗೆ ಇದು ಮಾಡ್ತಾ ಇದ್ದೀವಿ.
ಸಹಯೋಗದೊಂದಿಗೆ ಇವತ್ತು ಯಳವಂಡಿ ಗ್ರಾಮದಲ್ಲಿ ಆ, ಆರೋಗ್ಯ ಶಿಬಿರ ಹಾಗೂ ಕಿಟ್ ವಿತರಣೆಯನ್ನು ನಾವು ಇದು ಮಾಡ್ತಾ ಇದ್ವಿ. ಸೊ ಎಲ್ಲ ಕಾರ್ಮಿಕರು, ಶ್ರಮಿಕರು ಬಂದು ಸದುಪಯೋಗ ಪಡಿಸ್ಕೊಳ್ಳಲು ನಿಮ್ಮ ಮೂಲಕ ಕೇಳ್ಕೊಳ್ತೇನೆ.
ಹೆಲ್ತ್ ಚೆಕಪ್ ಇದೆ ವಿತೌಟ್ ಟ್ರೈನಿಂಗು ಮತ್ತು ಅವ್ರಿಗೆ ಸೇಫ್ಟಿ ಕಿಟ್ ಅಂತ ವಿತರಣೆ ಇದೆ ಇವತ್ತು. ನಮ್ಮ ಕಟ್ಟಡ ಕಾರ್ಮಿಕರು ಮತ್ತು ಫ್ಯಾಮಿಲಿಗಳಿಗೆಲ್ಲ ಹೆಲ್ತ್ ಚೆಕಪ್ ಇದೆ ಇವತ್ತು. ಆದ್ದರಿಂದ ನಾವು ಎಲ್ಲ ಕಟ್ಟಡ ಕಾರ್ಮಿಕರಿಗೆ ಫೋನ್ ಮೂಲಕ ತಿಳಿಸಿ ಇವತ್ತು ಅವ್ರಿಗೆಲ್ಲ ಏನು ಬ ಹೆಲ್ತ್ ಚೆಕಪ್ ಇದೆ ಅದನ್ನೆಲ್ಲ ಮಾಡ್ಕೊಡ್ತಾ ಇದೀವಿ. ನಮ್ಮ ಭಾರತ ಮಾತಾ ಕಟ್ಟಡ ಕಾರ್ಮಿಕರ ಸಂಘದಿಂದ ಅವ್ರಿಗೆ ಈ ನಮ್ಮ ಕೈಲಿ ಏನಾಗುತ್ತೆ ಅದು ಹೆಲ್ಪ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ವಿತರಣೆ ಸಹ ಇದೆ ಇವತ್ತು.
ಇಂದ ಆ, ಕಟ್ಟಡ ಕಾರ್ಮಿಕರಿಗೆ ಉತಿ- ಉಚಿತವಾಗಿ ಹೆಲ್ತ್ ಚೆಕಪ್ ಮಾಡ್ತಿದ್ದೀವಿ. ಅವ್ರಿಗೆ ಆ, ಹೊರಗಡೆ ಚೆಕಪ್ ಮಾಡಿಸ್ಕೊಂಡ್ರೆ ಹೆಚ್ಚಿಗೆ ಅಮೌಂಟ್ ಹೋಗ್ಬೋದು. ಅದರಿಂದ ಎಷ್ಟ್ರಿಗೂ ಮಾಡಿಸ್ಕೊಳಕ್ ಆಗಲ್ವಾ? ಅದೇ ಸರ್ ಹೇಳ್ತೀನಿ, ಅಷ್ಟ್ರಿಗೂ ಮಾಡಿಸ್ಕೊಳಕ್ ಆಗಲ್ವಾ ಅಲ್ವಾ? ಅದಕ್ಕಾಗಿ ಅವ್ರಿಗೆ ಉಚಿತವಾಗಿ ಅವರು ಫಿಸಿಕಲ್ ಚೆಕ್ ಮಾಡ್ತೀವಿ. ಫಿಸಿಕಲಲ್ಲಿ ಬಿ ಪಿ ಬರುತ್ತೆ, ವೇಯಿಂಗ್ ವೇಟ್ ಬರುತ್ತೆ, ಆಮೇಲೆ ಬ್ಲಡ್ ಚೆಕಪ್ ಮಾಡಿಸ್ತೀವಿ. ಬ್ಲಡ್ಡಲ್ಲಿ ಒಂದು ಇಪ್ಪತ್ತರ ವೆರೈಟಿ ಇರುತ್ತೆ. ಅವರಿಗೆ ಫಸ್ಟಲ್ಲಿ ಹೇಳ್ಬೇಕಂದ್ರೆ C B C, blood group ಎಲ್ಲ ಬರುತ್ತೆ. ಆಮೇಲೆ ಅವ್ರ ಕಣ್ ಅವ್ರಿಗೆ ಕಣ್ಣಿನ ಏನೋ ಪ್ರಾಬ್ಲಮ್ ಇದ್ದರೆ ಕಣ್ ಚೆಕ್ ಮಾಡ್ಕೊಡ್ತೀವಿ.
ಏನೇನು ಕಾಯಿ
ಕಾಯಿಲೆ ಬಗ್ಗೆ ಅಂದರೆ ಒಬ್ಬರು ಕೆಲ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ನನ್ಗೆ ಇದೇ ರೋಗ ಬಂದಿದೆ ಅಂತ ಹೇಳಿ ಎಚ್ ಐ ವಿ ಮಾಡ್ಕೊಡ್ತೀವಿ. ಆಮೇಲೆ ಅವ್ರಿಗೆ ಏನಾದರೂ ಬೇರೆ ಅವ್ರ ಬ್ಲಡ್ಡಲ್ಲಿ ಏನಾದರೂ ತೊಂದರೆ ಇದ್ದರೆ ಅದು ಗೊತ್ತಾಗುತ್ತೆ ಸರ್.
ಸಂಬಂಧಪಟ್ಟಂಗೆ ಎಲ್ಲ ರೆಫರ್ ಮಾಡಿ.
ನಾವು ಲೇಬರ್ ಕಾರ್ಡ್ ಫೈಲ್ ಕೊಡಬೇಕಾದ್ರೆ ಅವ್ರಿಗೆ ಹೇಳ್ತೀವಿ, ನಿಮ್ಗೆ ಈ ಕಾಯಿಲೆ ಇದೆ ಅಂತಂದು ಹೇಳಿ. ಹಂಗೆ ಏನಾದರೂ ಇದ್ದರೆ.
ಮೈಸೂರು ಆಂತರಿಕ ಮೌಲ್ಯಮಾಪನ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾರೆ ಎಂದು ಮೈಸೂರಿನ ಕ್ಯಾಂಪಸ್ನಲ್ಲಿ ಸುಮಾರು ನಾಲ್ಕುನೂರು ಟ್ರೈನಿಗಳನ್ನು ಏಕಾಏಕಿ ವಜಾಗೊಳಿಸಿ ರಾತೋರಾತ್ರಿ ಹೊರಹಾಕಿದ್ದ IT ದೈತ್ಯ ಇನ್ಫೋಸಿಸ್ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಕಂಪನಿಯು ಟ್ರೈನಿಗಳನ್ನು ವಜಾಗೊಳಿಸಿದ್ದ ದಿನವೇ ಅವರನ್ನು ಬಲವಂತವಾಗಿ ಕ್ಯಾಂಪಸ್ನಿಂದ ಹೊರಹಾಕಿದ್ದಕ್ಕೆ ತೀವ್ರ ಟೀಕೆಗೆ ಗುರಿಯಾಗಿದೆ. ಇವತ್ತು ಒಂದು ರಾತ್ರಿಯ ಉಳಿದುಕೊಳ್ಳಲು ಅವಕಾಶ ನೀಡಿ ಎಂಬ ಟ್ರೈನಿಗಳ ಮನವಿಯನ್ನು ಕಂಪನಿ ನಿರಾಕರಿಸಿದೆ ಎಂದು ಫೆಬ್ರವರಿ ಏಳರಂದು ವಜಾಗೊಂಡ ಟ್ರೈನ್ಗಳ ಸಂಕಷ್ಟವನ್ನು ಮನಿ ಕಂಟ್ರೋಲ್ ವರದಿ ವಿವರಿಸಿದೆ. ವಜಾಗೊಳಿಸಿದ ಟ್ರೈನಿಗಳಲ್ಲಿ ಒಬ್ಬರಾದ ಮಧ್ಯಪ್ರದೇಶದ ಮಹಿಳೆಯೊಬ್ಬರು, ದಯವಿಟ್ಟು ನನಗೆ ಒಂದು ರಾತ್ರಿ ಉಳಿಯಲು ಅವಕಾಶ ನೀಡಿ, ನಾನು ನಾಳೆ ಹೊರಡುತ್ತೇನೆ, ನಾನು ಈಗ ಎಲ್ಲಿಗೆ ಹೋಗಬೇಕು ಎಂದು ಕಣ್ಣೀರು ಹಾಕಿದರೂ ಅಧಿಕಾರಿಗಳು ಕೇಳಲಿಲ್ಲ ಎಂದು ವರದಿ ತಿಳಿಸಿದೆ. ನಮಗೆ ಗೊತ್ತಿಲ್ಲ, ನೀವು ಇನ್ನು ಮುಂದೆ ಕಂಪನಿಯ ಭಾಗವಲ್ಲ, ಸಂಜೆ ಆರು ಗಂಟೆಯೊಳಗೆ ಕ್ಯಾಂಪಸ್ ಖಾಲಿ ಮಾಡಬೇಕು ಎಂದು ಅಧಿಕಾರಿ ಹೇಳಿದ್ದಾರೆ. ಮೌಲ್ಯಮಾಪನ ಪರೀಕ್ಷೆಗಳಲ್ಲಿ ಮೂರು ಬಾರಿ ಅನುತ್ತೀರ್ಣರಾದ ನಂತರ ಟ್ರೈನಿಗಳ ಮೇಲೆ ಈ ಕ್ರಮ ಕೈಗೊಂಡಿದೆ ಎಂದು ಮೂಲಗಳನ್ನು ಉಲ್ಲೇಖಿಸಿ ಮನವಿ ಕಂಟ್ರೋಲ್ ವರದಿ ಮಾಡಿದೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.